ನಿಜವಾಗಿಯೂ ಕತೆಲಿ ಕಂಡದ ದ್ವಾರಕವು ನಂದಗೋಕುಲವು ನನಗೆ ಕಣ್ಣಾರೆ ಸಂಟೆಯಲ್ಲಿ ಕಾಂಬಲೆ ಸಿಕ್ಕಿತ್ತು. ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ರಜೆ ದಿನ ಆತಲ್ಲದ ಕಾಣದೆ ಹೇಳಿದೆ. ಎನ್ನ ಮಗ ಸಿದ್ದೇಶರಾಮ ದ್ವಾರಕಕ್ಕ ಒಯ್ದ, ಅಲ್ಲಿ ನಂದಗೋಕುಲಲ್ಲಿ ಇದ್ದ, ಗೋಕುಲಲ್ಲಿ. ಹೇಳಿದರೆ ನಿಂಗೆ ಗಿಳಿಸಿದ ದ್ವಾರಕಲ್ಲಪ್ಪ, ಇದು ಪುತ್ತೂರಿನ ಹತ್ತಿರ ಸಂಟಿಯರ್ಲಿಪ್ಪ ದ್ವಾರಕ ಗೋಕುಲ ಬಡಾವಣೆಯಲ್ಲಿ. ಹೇಳಿದರೆ ನಮ್ಮ ಅತ್ಯರ್ಕ ಗೋಪಾಲಕೃಷ್ಣನ ಅಂತಿದ್ದು. ನಿಂಗೆ ಗಿಳಿಸಿದ ದ್ವಾರಕಲ್ಲಿ ಕೃಷ್ಣ ಆದರೆ ಇಲ್ಲಿ ಸಂಪೂರ್ಣ ನೋಡಿಕೊಂಡು ಬಪ್ಪದು ಗೋಪಾಲಕೃಷ್ಣನ ವ್ಯವಸ್ಥೆ ಭಾರಿ ಲಾಯ್ಕದ್ದು. ಆನು ಮಗನ ವೇದ ಪಾಠ ಈಗ ದೊಡ್ಡ ರಜೆಯಲ್ಲಿ ವೇದ ಪಾಠ ಕಲಿಸಕೊಳ್ಳಿ ಹಿಡ್ಕೊಂಡಿಪ್ಪಾಗ ಈ ಅತ್ಯರ್ಕ ಗೋಪಾಲನ ನನಗೆ ಮೊದಲೇ ಗುಂತಿದ್ದು. ಹೇಳಿ ಗೋಪಾಲನಿಗೆ ಎನ್ನೆ ಗುಂತಿಲ್ಲ, ನನಗೆ ಅವರು ಒಳ್ಳೆದ ಗುಂತಿದ್ದು. ಹೇಳಿದರೆ ಅವರ ಚಿಕ್ಕಮ್ಮ ಎಂಗಳ ಮನೆ ಹತ್ತಿರ ಎನ್ನ ಮಕ್ಕಳೆಲ್ಲ ಪಾಠ ಮಾಡಿದ ಟೀಚರ್. ಹಾಗೆ ಅವರ ಬಗ್ಗೆ ತಿಳಿದು ಒಳ್ಳೆ ವೇದ ಪಾಠ, ಅದು ಉಚಿತ. ಹಾಗೆ ಅಲ್ಲಿಗೆ ಸೇರಿಸೋಳಿ ಆ ವೇದ ಪಾಠಶಾಲೆಯ ಒಂದು ಗಮ್ಮತ್ತು ನೋಡಿ. ಹೇಳಿದರೆ ಈ ನಂದಗೋಕುಲವೇ. ಹೇಳಿದರೆ ಈ ಮಕ್ಕಳ ಹಾರಾಟವು, ಓಟವು, ಪಾಠವು ಉದಿಯಪ್ಪಗ ಒಂದು ಎದ್ದು ಅನುಷ್ಠಾನ ಶುರು ಮಾಡಿ ಕತ್ತಲೆವರೆಗಿದ್ದು. ಮಂತ್ರ ಇದ್ದು, ಭಜನೆ ಇದ್ದು, ಯೋಗ ಇದ್ದು, ಆಟವಿದ್ದು, ಓದುತ್ತಾರೆ ಪುಸ್ತಕ ದೊಡ್ಡ ಲೈಬ್ರರಿ ಇದ್ದು. ಎನ್ನ ಹೆಂಡತಿ ಹೇಳ್ತು, ಮಗದೊಟ್ಟಿಗೆ ಅಮ್ಮ ಅಂದರು ಹೋದರೆ ಒಳ್ಳೆ ಇದ್ದಿದ್ದು, ಲೇಖನಿಗೆ ಪುಸ್ತಕದೊಳು ಪುಸ್ತಕ ಓದುತ್ತಷ್ಟೇ ಇದ್ದು. ವ್ಯವಸ್ಥೆ ನೋಡಿ ಬಾ ಹಿಂಗಿತ್ತ ಜಾಗಲಿ ಮಕ್ಕ ಕಲ್ತಿದ್ದೇವೆ ಆದರೆ ಮತ್ತನ್ನು ಮತ್ತೆ ಇನ್ನು ಮುಂದೆ ಕಲಿಯಲಿಲ್ಲ. ಹೇಳಿದರೆ ಆಟವು ಪಾಠವು ಊಟವು ಎಲ್ಲ ಅವರು ಭಾರಿ ಅಚ್ಚುಕಟ್ಟಾಗಿ ಆಗ್ತಾ ಇದ್ದು. ಹಂಗೆ ಸಿದ್ದೇಶ ಖುಷಿಲಿ ಇದ್ದ. ಆದ್ರೆ ಎಂತರ ಮಾಡುದು, ರಜ ರಜ ಮಕ್ಕಳಿಗೆ ಮನೆ ನೆನಪಾಗದ್ದ ಇಲ್ಲ. ಹೇಳಿದ್ರೆ ಅಂಬ ಅಂಬಗ ಫೋನ್ ಮಾಡಿ ಇದು ಮಾಡಿದರೆ ಅವಕ್ಕೆ ಮನೆ ನೆನಪು ಬಂದೇ ಬೇಕು. ನಾವು ಅದರ ಅವರ ಕೆಲವು ನಿಯಮಗಳ ಪಾಲಿಸಿ ಆದರೆ ಏನೂ ತೊಂದರೆ ಇಲ್ಲ. ಅಂದಂದು ಕಲ್ತ ಪಾಠವ ಬಾಯ್ಪಾಠ ಹೇಳ್ತವು, ಯೋಗ ಮಾಡ್ತವು, ಅಂತೂ ಭಾರಿ ಗಮ್ಮತ್ತಿದ್ದು. ಹೇಳಿದೆ ಮಕ್ಕ ಅಲ್ಲಿಗೆ ಹೋಪಗ ಎಂತೆಲ್ಲ ಮಾಡಬೇಕು ಅಂತ ಎಲ್ಲದರ ಲೀಸ್ಟು ಕೊಡ್ತವು. ಅದನ್ನೆಲ್ಲ ನಿಮಗೆ ತೋರಿಸುತ್ತೆ ಮುಂದೆ. ಇದರ ಒಂದು ಈ ವೇದ ಪಾಠ ವಸ ಉಚಿತ ವಸಂತ ವೇದ ಪಾಠ ಶಿಬಿರದ ಒಂದು ನಾಲ್ಕೈದು ಎಪಿಸೋಡ್ ಅನ್ನು ಬಿಡ್ಲೇ ಇದ್ದು. ಎಂತಕ್ಕೆ ಹೇಳಿರೆ ಅದು ವಿಷಯ ಎಲ್ಲ ನಿಂಗೆ ಗೊತ್ತಾಯ್ತು. ಅಲ್ಲಿ ಈಗ ಸಿಲೆಕ್ಟೆಡ್ ಜನವೇ ತಕೊಂಬ ಒಂದು ಹೊಸ ಬಿಲ್ಡಿಂಗ್ ಮಾಡಿದ್ದ ಒಂದು ಸೀಟಿಂಗ್ ಕೆಪಾಸಿಟಿ ಐವತ್ತರದ್ದೇ, ಮತ್ತೆ ಉಚಿತ ವಸತಿ ವ್ಯವಸ್ಥೆ ಇದೆ, ಅವು ಮಾಡ್ತವು.
ಕೆಲಸಕ್ಕೆ ಎಂತ ಮಾಡ್ತೋಳಿ, ಎನ್ನ ಪುಳ್ಳಿ ಇದ್ದ ಎನ್ನ ಮಗ ಇದ್ದಾಳಿ ಒಬ್ಬೊಬ್ಬ ಅಪ್ಪಂದ್ರು ಹೋದಪ್ಪಗ ಬಾಕಿದ್ದವರ ಹಿರಿಯು ಬರ್ತೇವಲ್ಲ ಇದ. ಅಷ್ಟಪ್ಪಗ ಅವನ ಒಬ್ಬ ಪುಳ್ಳಿಯ ಮಗನ ಖುಷಿ ಮಾಡ್ಲಿ ಹೋದಪ್ಪ ಬಾಕಿ ಐವತ್ತು ನಲವತ್ತೊಂಬತ್ತು ಮಕ್ಕಳು ಬೇಜಾರೌದು, ಎನ್ನ ಮನೆಯಿಂದ ಯಾರು ಬಂದೇ ಇಲ್ಲ ಹೇಳಿ ಹಾಗಾರು ಮಾಡ್ಲಾಗ. ಅಮ್ಮಗ ಮೂರು ವರ್ಷದ ಬ್ಯಾಚ್ ಇದ್ದು ಅಷ್ಟಪ್ಪ ಜನ ನೂರಗ ಮೇಗೆ ಹೋಯ್ತು. ಹೆಂಗೆ ಒಂದು ವರ್ಷ ನಲ್ವತ್ತು ಮಕ್ಕಳ ತಕೊಂಡ್ರೆ ಎರಡನೇ ವರ್ಷ ಪಾ ನಲ್ವತ್ತು ಮತ್ತನ ನಲ್ವತ್ತು, ಮೂರು ವರ್ಷ ಆಗಿ ಮೂರನೇ ಕಂತಾಗಿ ಅವು ಪಾಠವ ಸಂಪೂರ್ಣ ಮಾಡಿ ಬಿಡೋದು. ಈ ಗೋಪಾಲಕೃಷ್ಣನ ಒಟ್ಟಿಗೆ ನಮ್ಮ ಚೂಂತಾರು ಕೃಷ್ಣ ಪ್ರತಿಷ್ಠಾನ ಚೂಂತಾರು ಒಂದು ವೇದ ಪಾಠ ಶಿಬಿರ ಒಂದು ಎರಡು ಮೂರು ವರ್ಷದಿಂದ ಕೆಲವು ತೊಂದರೆಗಳಿಂದ ಅಲ್ಲಿ ಆಗುತ್ತಿಲ್ಲ, ಅದೆರಡು ಜಂಟಿಯಾಗಿ ಇಲ್ಲಿ ಕಾರ್ಯಕ್ರಮ ಈ ವೇದ ಪಾಠ ಅಪ್ಪದು ಅದು ಭಾರಿ ಲಾಯಕಕ್ಕೆ ಆಗುತ್ತೆ. ನಾನು ಹಿಂಗೆ ಎನ್ನ ಮಗಂಗೆ ಉಪನಯನ ಅಪ್ಪಗ ಮಗನ ಎಲ್ಲಿ ಸೇರಿಸೋದು ಎಲ್ಲಿ ಸೇರಿಸೋದು ಹಿಂಗೆ ಆಲೋಚನೆ ಮಾಡುವಾಗ ಇಂದಿರಾ ಟೀಚರ್ ಎನ್ನ ಮಕ್ಕಳಿಗೆ ಹೇಳಿದ, ಅವು ಹೇಳಿದವು ಇಲ್ಲಿ ಭಾರಿ ಲಾಯಕ ಇದ್ದವು. ಒಟ್ಟಿಗೆ
ಗೋಪಾಲಣ್ಣನ.
ಪುರೋಹಿತ ಭಟ್ರು ಅವು ಎಂಗಳ ನೆಂಟ್ರೆ ಅವುದೇ ಹೇಳಿದವು ನಿಂಗೆ ಇಲ್ಲಿಗೆ ಸೇರಿಸಿ ಮಕ್ಕ ಭಾರಿ ಹುಷಾರಾಯ್ತು, ಭಾರಿ ಲಾಯಕಕ್ಕೆ ಕಲಿತ ಹೋಗಿ. ಮೂವತ್ತು ದಿನದ ಕ್ಲಾಸು ಎರಡು ವರ್ಷದಲ್ಲಿ ಮಾಡ್ತಾ ಪಾಠದಷ್ಟು ಆ ಮೂವತ್ತು ದಿನದಲ್ಲಿ ಅವಕ್ಕೆ ಪ್ರಾಕ್ಟೀಸ್ ಆಗಿ ಹೋಯ್ತು. ಮೊನ್ನೊಬ್ಬ ಮಾಣಿ ಭಯಂಕರ ಪೋಖ್ರಿ ಹೇಳಿದ ಅಂಬಗ ಅವು ಫೋನ್ ಮಾಡ್ಲೆಲ್ಲ ಅವೇ ವ್ಯವಸ್ಥೆ ಮಾಡ್ತಾವಲ್ಲಿ. ಅದೇ ಫೋನಿಂದ ಬೇರೆ ನೆಂಟ್ರಿಗೆ ಹೋಗಿ ನೋಡಿಕ್ಕಿ ಮನೆಗೊಂದಲ್ಲಿ ಫೋನ್ ಮಾಡೋಲ್ಲ ಆ ಮಾಣಿ ಹೇಳಿದ, ಬೇಡ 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 ನಿಂಗಳ ಫೋನಿಂದ ಮಾಡಿದ ಶಾಲೆಯವರ ಇಲ್ಲಿ ನಮ್ಮ ಹೆಂಗೆಲ್ಲ ನೋಡಿ ಎಂಬ ಇದ್ದ ಅವರ ಫೋನಿಂದಲೇ ಅವನು ಮನೆಗೆ ಫೋನ್ ಮಾಡೋದ, ಬಾಕಿದ್ದ ಫೋನಲ್ಲಿ ಮಾತಾಡ್ಲಿಲ್ಲ. ನೋಡಿ ಒಂದು ವಾರಲ್ಲಿ ಮಕ್ಕ ಅವರ ದಾರಿಗೆ ಕರೆಕ್ಟಾದ ರೂಟಿಗೆ ಬಂದದ್ದು ಹೇಳಿದ್ರೆ ನನಗೆ ಆ ವಿಷಯ ಕೇಳಿಯೇ ಭಾರಿ ಖುಷಿಯಾಯಿತು. ಹಾಗೆ ಸಿದ್ದೇಶನು ಅಲ್ಲಿ ಒಳ್ಳೆ ಹುಷಾರಾಗಿ ಆಗ್ತಾ ಇದ್ದ. ಫೋನ್ ಮಾಡಿದರೆ ಮನೆಯಲ್ಲಿ ಯಾವ ಮಕ್ಕಳಿಗೂ ಒಂದರಿ ನೆಂಪಕ್ಕು, ಅದು ಸಂಗತಿ ಅಲ್ಲ. ಅಲ್ಲಿ ಎರಡು ಜನ ನಮ್ಮ ವ್ಯವಹಾರ ಪೈಕಿ ಅಲ್ಲ, ಆರಾರು ಎಲ್ಲರ ಹೆಸರು ಏನೋ ಗುರ್ತಾ ಇದ್ದಿಲ್ಲ. ನಾನು ಒಂದಲ್ಲಿ ಹೌದು, ಏಕೆಂದ್ರೆ ಮಕ್ಕಳ ಎದುರಂಗ ನಾವು ಹೋಗಿ ಅಲ್ಲಿ ಇದಾತೋಳಿ ಆದರೆ ಬಾಕಿದ್ದವರ ಮನೆಯಿಂದಲೂ ಏಕೆ ಬಂದಿಲ್ಲ ಮಕ್ಕ ಕೇಳ್ತೋಳಿ ಅವನು ಹೋಯ್ದೇ ಇಲ್ಲ. ಇನ್ನು ಕಡೆಗೆ ಕರ್ಕೊಂಡು ಒಪ್ಪಗಳೇ ಹೋಪದು. ಆದರೆ ಗೋಪಾಲಕೃಷ್ಣನದ್ದು ಇನ್ನೊಂದರಲ್ಲಿ ಮುಖತ ಅಲ್ಲ, ವಿವರವಾಗಿ ಅವರ ಏರ್ಪಾಡಿನದ್ದೆಲ್ಲ ಒಂದು ಮುಖದ ಇದು ಮಾಡಿ ಒಂದು ವಿಡಿಯೋ ಮಾಡಿದ್ದು ಎಲ್ಲರಿಗೂ ಅದು ಗೊತ್ತಾಯ್ತು. ಈಗಿನ ಕಾಲದಲ್ಲಿ ಪರೀಕ್ಷೆಗೆಲ್ಲ ಹೋಗ್ಕೊಂಡು ಜನಿಯವರನ್ನು ತೆಗೆದು ಇರಿಕೆಗೂ ತುಂಡು ಮಾಡ್ತಾ ಕಾಲಲ್ಲಿ ಹೀಗೆ ಸರಿಯಾಗಿ ನಾವೊಂದು ಮಕ್ಕಳ ವೇದ ಪಾಠಕ್ಕೆ ಸಂಸ್ಕೃತ ಸಂಸ್ಕೃತಿ ಎಲ್ಲ ಕಲಿಸುತ್ತ ಶಿಬಿರಕ್ಕೆ ಕಲಿಸಿದ್ದಿಲ್ಲ ನಾವು ಹೆಡ್ಡಾಗಿ ಹೋಗು. ಆನು ಕಲಿಯುವ ಕಾಲಕ್ಕೆಲ್ಲ ಭಾರೀ ಬಂಗಲ್ಲಿ ನೀವೆಲ್ಲ ನೀರಿಲ್ಲ ಆನು ಹೋದ ದೇವಸ್ಥಾನದಲ್ಲಿ.
ಬಾತ್ರೂಮ್ ಇಲ್ಲೇ. ಯಾವಾಗಲೂ ಒಂದು ಕುಂಬಳಕಾಯಿಯ ಒಂದು ಹುಲಿಬೆಂದಿಯಾಗಿ ಇಪ್ಪದು, ಒಂದು ಆ ಗಟ್ಟಿ ಗಟ್ಟಿ ಅಶನ, ನಿನ್ನ ಅಶನನೇ ಉದಿಯಪ್ಪ ಉಣ್ಣೆಕ್ಕು, ತಿಂಡಿ ಕಾಪಿಯೆಲ್ಲ ಇಲ್ಲೇ. ಮಗ ದ್ವಾರಕ ಇಲ್ಲಿ ದ್ವಾರಕ ಪ್ರತಿಷ್ಠಾನಲ್ಲಿ ಹೊತ್ತೊತ್ತಿಗೆ ಮಕ್ಕಳಿಗೆ ಬೇಕು ಬೇಕಾದಾಗ ಊಟ ಕಾಪಿ ಇದು ಕಸ್ತಲ್ಪ ಕಷಾಯ, ಹತ್ತು ಗಂಟೆಗೆ ಕಷಾಯ, ಮಧ್ಯಾಹ್ನಕ್ಕೆ ಗಮ್ಮತ್ತು ಊಟ, ಭಾರೀ ಅಚ್ಚುಕಟ್ಟಾದ ವ್ಯವಸ್ಥೆ. ಮತ್ತೆ ಮಕ್ಕಳಿಗೆ ಅಲ್ಲಿ ಉಳ್ ಉಳ್ಕೊಳ್ತ ಮಕ್ಕಳಿಗೆಲ್ಲ ಮದ್ದು ಬಾಕಿ ಇದ್ದಂತಾರೆ ಬೇಕಾರಲ್ಲಿ ನೋಡಿ ಎಂಬಲೆ ಅಲ್ಲಿ ಎರಡು ಜನ ಅಕ್ಕಂದ್ರೆ ಇದ್ದವು. ಆನೆ ಮಗನ ಹತ್ರ ಅಷ್ಟು ಕೊಂಗಾಟಲ್ಲಿ ಇಷ್ಟೊಳಗೆ ಮಾತಾಡಿ ಅಷ್ಟು ಕೊಂಗಾಟಲ್ಲಿ ಈ ನೂರು ಮಕ್ಕಳನ್ನು ಮಾತಾಡಿಸ್ತವು. ಅವಕ್ಕೆ ಹೊತ್ತೊತ್ತಿಗೆ ಮದ್ದೆಲ್ಲ ಇದ್ದರೆ ಫಸ್ಟಿಗೆ ನಾವು ಅವರ ಹತ್ರ ಹೇಳಿದರೆ ಎಲ್ಲ ಅವೇ ಹೇಳಿದ್ರೆ ನಮಗೆ ಇಲ್ಲಿ ಒಬ್ಬ ಮಗನ ಅಥವಾ ಒಂದು ಮಕ್ಕಳ ನಮಗೆ ಕೂಗದೆ ಅವ ಆ ನೂರು ಮಕ್ಕಳನ್ನು ಕಂಟ್ರೋಲ್ ಅದ್ಭುತ ಒಂದು ಆ ಈ ವೇದ ಮಾತೆಯ ಒಂದು ಸಂಪೂರ್ಣ ಆಶೀರ್ವಾದ ಅಲ್ಲಿಗಿದ್ದು. ಅವರೊಟ್ಟಿಗೆ ಅವರು ಯಾರೆಲ್ಲ ಇದ್ದವಲ್ಲಿ ಒಟ್ಟಿಗೆ ಇನ್ನೊಂದರಿ ಎಲ್ಲರನ್ನು ಮುಖದ ಪರಿಚಯ ನಿಮಗೆ ಮಾಡಿಸಿಕೊಳ್ಳಿ ಒಂದು ಭಾರಿ ಆಸೆ ಇದ್ದರೆ ಅದನ್ನು ಮಾಡಿ ತೋರುತ್ತೆ. ವೇದ ಪಾಠ ಮಕ್ಕಳಿಗೆ ಹೇಗೆ ಹೇಗೆ ಪಾಠ ಮಾಡೋದು ಆತುಣಕನ್ನು ಆತುಣಕನ್ನು ಮುಂದಾಣ ವಿಡಿಯೋಲಿ ತೋರಿಸುತ್ತೆ. ನಿಜವಾಗಿಯೂ ಕತೆಲಿ ಕಂಡದ ದ್ವಾರಕವು ನಂದಗೋಕುಲವು ನನಗೆ ಕಣ್ಣಾರೆ ಸಂಟೆಯಲ್ಲಿ ಕಾಂಬಲೆ ಸಿಕ್ಕಿತ್ತು. ನಮ್ಮ ಪುತ್ತೂರಿನ ಹತ್ತರೆ ನಿಜವಾಗಿ ಆ ಶ್ರೀಕೃಷ್ಣ ದೇವರಿಪ್ಪಾಗ ಇದ್ದ ನಂದಗೋಕುಲದ ಹಾಗೇ ಇದ್ದವು ಮಕ್ಕ, ಹಾಡಿಕೊಂಡು ಕೊಂಡ್ಕೊಂಡು ಮಂತ್ರ ಹೇಳಿಕೊಂಡು ಭಾರಿ ನೀಟಾಗಿ ಮೀಲ ಹೊಪ್ಪಗಳು ನೀಟ್ನೆಸ್ಸು, ಕಾಪಿ ಕುಡಿಯೋಗ ಉಂಬಗ ಶ್ಲೋಕ ಮಂತ್ರಪಾಠ ಅಂದಂದು ಕಲ್ತಾರ ಅಂದಂದೇ ಕಲ್ತಾತು. ಉದಿಯಪ್ಪಗ ಐದುವರೆಗೆ ಎದ್ದರೆ ಇಳ್ಳು ಒಂಬತ್ತುವರೆಗೆ ಮನೆಗೆ ಹೊರಗಲೇಬೇಕು. ಅತ್ಯಡ್ಕ ಗೋಪಾಲನ ಕೃಷಿ ಮೂಲ ಕೃಷಿ ಕುಟುಂಬದಲ್ಲೇ ಬಂದವು. ಇಂಜಿನಿಯರಿಂಗ್ ಮಾಡಿದ್ದವು, ಈಗ ಇಂಜಿನಿಯರಿಂಗ್ ಕೆಲಸವೇ ಅವು ಸ್ವಂತ. ಹುಟ್ಟುವಾಗಲೇ ಪೈಸೆ ರಾಶಿಯನ್ನು ಹುಟ್ಟಿ ಬಂದ ಭಾರಿ ಕಷ್ಟಲ್ಲಿ ದೊಡ್ಡಾಗಿ ಬಂದವು. ಅವರ ಒಳ್ಳೆ ಮಂಡೆ ಖರ್ಚು ಮಾಡಿಯೇ ಅವು ಮೇಘ ಬಂದವು. ಅದರಲ್ಲಿ ಹೀಗಿತ್ತ ಒಂದೊಂದು ಶಿಬಿರ ಒಂದು ಇದು ಮಾಡಕ್ಕಾರೆ ಭಯಂಕರ ಒಂದು ಭಾರಿ ವಿಶೇಷ ಹೌದು. ಇದು ಬಾಕಿ ಖಾಲಿ ಮಕ್ಕಳಿಗೆ ಅಪ್ಪದ ಬೇಡಾಳಿ ಈಗ ಬೇರೊಂದು ಶಾಲೆಯನ್ನು ದತ್ತು ತಕೊಂಡಿದ್ದವು. ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದವು. ಹೇಳಿದ್ರೆ ನನಗೆ ಅಲ್ಲಿ ಮೊನ್ನೆ ಹೋದಂಗ ಅಲ್ಲೇ ನಿಂದರ ಕೋಳಿ ಆಯ್ತು ಅಂಬಗ ನಿಂದರಿಗೆ ಮಕ್ಕಳಿಗೂ ಉಪದ್ರ ಅಪ್ಪದ ಬೇಡಾಳಿ ಒಂದು ದಿನ ಇಡೀ ಅಲ್ಲಿ ಕತ್ತಲೊಳಗೆ ನೋಡಿ ಮನಸ್ಸಿಗೆ ಒಳ್ಳೆ ಖುಷಿ ಆಯಿತು. ಅದರ ಸಂಪೂರ್ಣ ಮಾಹಿತಿ ಮುಂದಾಣ ವಿಡಿಯೋಲಿ ಕೊಡ್ತೇನೆ ನಿಮಗೆ. ಕಾಮ ಹರೇ ರಾಮ.
ಸ್ರುತಶ್ಚ ಮೇ ತಪಸಶ್ಚ ಮೇ ಗ್ರಾಪಣಶ್ಚ ಮೇ ಸ್ವರವಶ್ಚ ಮ ಉಪತಪಶ್ಚ ಮೇ.